ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ.
ನಮ್ಮ ಎಸ್ಟಿ ಸಮಾಜದಲ್ಲಿ 50 ಜಾತಿಗಳನ್ನ ಸರ್ಕಾರದವರು ಜೋಡಿಸಿದ್ದಾರೆ, ಆಲ್ರೆಡಿ ಹಾಕಿದ್ದಾರೆ. ಮತ್ತೆ ಅಂಥದ್ರಲ್ಲಿ ಮತ್ತೆ ಪುನಃ ಪ್ರಾಬಲ್ಯ ಅಂದ್ರೆ ಕುರುಬ ಸಮಾಜವನ್ನ ಸೇರ್ಪಡೆ ಮಾಡ್ತಕ್ಕಂಥದ್ದನ್ನ ಸರ್ಕಾರ ಏನ ಇವರು ಕ್ರಮ ಮಾಡಿದ್ರೆ ಅದನ್ನ ಖಂಡಿಸ್ತಾ ಇದ್ದೀವಿ ಸರ್ ನಾವು. ಯಾಕಂದ್ರೆ ಅದರಲ್ಲಿ ಈಗ 50 ಜನ, 50 ಜಾತಿಗಳು ಸೇರಿದಾವ. ಮತ್ತಿನ್ನು ಹೊಳ್ಳಿ ಅದೊಂದು ಸೇರಿದ್ರೆ ಮತ್ತೆ ಹೆಚ್ಚಾಗ್ತದೆ ಸರ್. ಅವಾಗ ಮೀಸಲಾತಿ ಕೊಟ್ಟು ಪ್ರಯೋಜನ ಇಲ್ಲ. ಅದಕ್ಕಾಗಿ ನಮ್ಮ ಹೋರಾಟ ಇವತ್ತು ಅದನ್ನು ಸೇರಿಸಬಾರದು. ಅದು ನಾವು ಆ ಸಮಾಜಕ್ಕೆ ಗೌರವ ಕೊಡ್ತೇವೆ, ಇಲ್ಲಂತಿಲ್ಲ. ಯಾಕಂದ್ರೆ ಎಲ್ಲ ಒಂದೇ ಇದರಲ್ಲಿ ಜೊತೆಯಲ್ಲೇ ಬೆಳೆದವರು. ಆಲ್ರೆಡಿ ಅವರು ಮೂಲಭೂತ ಸೌಕರ್ಯಗಳಿರ್ಬೋದು, ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಆರ್ಥಿಕ ಇರ್ಬೋದು, ಔದ್ಯೋಗಿಕವಾಗಿರ್ಬೋದು, ಆಲ್ರೆಡಿ ಅವರ ಎಲ್ಲ ಬೆನಿಫಿಟ್ಗಳನ್ನ ತೆಗೆದುಕೊಂಡಿದ್ದಾರೆ ಮತ್ತು ಆಲ್ರೆಡಿ ಆರ್ಥಿಕವಾಗಿ ಅವರು ಬೆಳೆದಿದ್ದಾರೆ. ಅದಕ್ಕೋಸ್ಕರ ನಾವು ಇನ್ನೂ ಎಲ್ಲಿದ್ದೇವೆ ಅಲ್ಲೇ ಇನ್ನ ಗುಡ್ಡದಲ್ಲಿ ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ನಾಯಕ ಸಮಾಜದ. ಇವತ್ತಿಗೂ ನಾವು ಕಟ್ಟಿಗೆಯಲ್ಲಿ ನಮ್ಮ ಸಮಾಜ ಇನ್ನೂ ಪ್ರತಿಶತ ಆದ್ರೂ ಕೂಡ ಕಟ್ಟಿಗೆ ಮಾರ್ತಾರೆ ಪಾಪ.
ಆದಿ ಅನಾದಿ ಕಾಲದಿಂದನೂ ನಾವು ನಾಯಕ ಜನ ಗುಡ್ಡಗಾರರಾಗಿರ್ತಿದ್ರು. ಯಾಕೆ ಅವರು ದೊಡ್ಡ ಕೆಲಸದಿಂದ ಅವ್ರು ಜೀವನ ಮಾಡ್ತಿದ್ರು. ಈಗೇನ 1991ರಾಗ ಜ್ಞಾನಿ ಜೈಲ್ ಸಿಂಗ್ ಅವರು ನಮಗೇನ ಒಂದು ಎಸ್ಟಿ ಮೀಸಲಾತಿ ಸೌಲಭ್ಯ ನಮಗೇನ ಇದನ್ನು ಕೊಟ್ಟಿಲ್ಲ. ಮೀಸಲಾತಿ ಕೊಟ್ಟಾಗ ಅವಾಗಿನ ಒಂದು ಜನ ಸ್ವಲ್ಪ ಸ್ವಲ್ಪ ಬಂದ ಸ್ಥಿತಿ ಬಂದ ಸ್ವಲ್ಪ ಸುಧಾರಣೆ ಆಗ್ತಾ ಇದಾರೆ. ಮತ್ತೆ ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ, ಸಂಘಟನಾತ್ಮಕವಾಗಿ ಇನ್ನೂ ನಮ್ಮ ಜನ ಬಹಳ ಹಿಂದೆ ಇದಾರೆ. ಕೆಲವೊಂದು ಮಂದಿಗೆ ಇನ್ನು ಕೆಲವು ಹಳೆಯ ಮೀಸಲಾತಿ ಅಂದ್ರೆ ಏನ್ ಗೊತ್ತಿಲ್ಲ. ಅಂತದ್ರಾಗ ಈ ಮಾನ್ಯ ಘನ ಸರ್ಕಾರದವರು ನಮ್ಗೆ ನಮ್ಮ ಈ ಬರೀ ಇನ್ನೂ 7% ನಾವು ಬೇಡ್ಕೊತಿದ್ದೆವು. ನಮ್ಮ ರಾಜನಹಳ್ಳಿ ನಮ್ಮ ಗುರುಗಳಾದಂತ ಅವರು ಒಂದು 250 ದಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಮಾಡಿ ಹಗಲು ರಾತ್ರಿ ಮಾಡಿದ್ರು. ಆದ್ರೂ ಅದು ಕೂಡ ಇನ್ನು ಈ ಕಾರ್ಯರೂಪಕ್ಕೆ ಬಂದಿಲ್ಲ. ಅಂತದ್ರಾಗ ನಮ್ ಜನ ಇಲ್ಲಿ ಜನ ಅಂತದ್ರಾಗ ಇಲ್ಲಿ ಒಂದು ದೊಡ್ಡ ಜಾತಿ ಅಂತಂದ ಇದ್ರಾಗ ಸೇರಿಸಿದ್ರೆ ಇರೋ ಒಂದು ತಾಟು, ಒಂದ್ ಮನೆ, ಒಂದ್ ಮನೆ ಒಂದೇ ತಾಟ ಐತಿ ನಮ್ಗೆ. ಈ ತಾಟ್ನಾಗ ಇಷ್ಟು ಊಟ ಐತಿ ನಮ್ಗೆ. ಈ ತಾಟ್ನಾಗ ನಾವು 10 ಮಂದಿ ನಾವು ಅಂತಂದ್ರೆ ನಮ್ಮ ಫ್ಯಾಮಿಲಿ ಈ 10 ಮಂದಿ ನಾವು ಊಟ ಮಾಡ್ತೀವಿ. ಅದ್ರಾಗ ಒಂದು 30 ಮಂದಿ ತಂದ್ರೆ ಈ ನಮ್ 10 ಮಂದಿ ಸಿಗಂಗಿಲ್ಲ, ಅವ್ರಿಗೆ ಸಿಗಂಗಿಲ್ಲ. ದಯವಿಟ್ಟು ಸರ್ಕಾರದವರು ಇವ್ ಏನ್ ಮಾಡತ್ತಾರಲ್ಲ, ಇದು ತಪ್ಪು ಕೆಲಸ.
ನಾವು ಸಂಘಟನೆದವರು ಮೊದಲ ಬೀದಿಗೆ ಬಂದೆವು. ಆಮೇಲೆ ನಾವು ಮುಖಂಡರಿಗೂ ಕೂಡ ಭೇಟಿ ಆಗ್ತೇವೆ ನಾವು. ಈಗ ನಮ್ಮ ಮುಖಂಡರು ಪ್ರಾಬಲ್ಯ ಅದಾರ. ಆದ್ರೆ ಸಮಾಜದವರು ಎಲ್ಲ ಕೂತ್ಕೊಂಡು ನಾವು ಯಾವಾಗ ರಸ್ತೆ ಬರ್ತೇವೆ ಅವಾಗ ನಮ್ಮ ಮುಖಂಡರು ನಮಗೆ ಕೊಡ್ತಾರ. ನಾವು ಇವತ್ತಿನ ಮುಖಾಂತರ ಮುಖಂಡರಿಗೆ ವಿನಂತಿ ಮಾಡ್ಕೊತೀನಿ, ರಾಜ್ಯ ಮಟ್ಟದಲ್ಲಿ ತಾವು ಎಲ್ಲ ಒಂದು ಒಳ್ಳೆ ಸ್ಥಾನಮಾನದಲ್ಲಿ ಇದ್ದೀರಿ, ಪ್ರಭಾವಿ ನಾಯಕರಿದ್ದೀರಿ. ನಿಮ್ಮ ನೇತೃತ್ವದಾಗ ನಾವು ರಾಜ್ಯ ತುಂಬೆಲ್ಲ ಕೆಲಸ ಮಾಡ್ಬೇಕು. ತಾವು ನಮ್ಮ ಕಾರ್ಯಕರ್ತರ ಅಣ್ಣನಿಗೆ, ನಮ್ಮ ಸಂಘಟನೆ ಅಣ್ಣನಿಗೆ ತಿಳ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ ಎಷ್ಟು ಸಾಧ್ಯತೆ ಐತಿ, ಈ ಸಮುದಾಯಕ್ಕೆ ಅನ್ಯಾಯ ಆಗಬೇಕಂತ, ಅನ್ಯಾಯ ಆಗಬಾರದು ಅಂತ ನಾವು ವಿನಂತಿ ಮಾಡ್ತೀವಿ.
ಇರ್ತಕ್ಕಂಥ ವಾಲ್ಮೀಕಿ ಸಮಾಜದವರು ಯಾವುದೇ ಜಾತಿ ವಿರೋಧಿಗಳಲ್ಲ. ನಾನ್ ಹೇಳ್ತೇನೆ, ನಾವು ಈಗ ಸಿದ್ದರಾಮಯ್ಯ ಸಾಹೇಬರು, ನಾನು ಒಂದು ಮಾತನ್ನ ಈ ವೇದಿಕೆ ಮುಖಾಂತರ ಕೇಳ ಬಯಸ್ತೇನೆ. ಏನ್ ಕೇಳ ಬಯಸ್ತೇನಪ್ಪ ಅಂತಂದ್ರ, ಸರ, ಭೂಮಿ ಹೋರಾಟಕ್ಕಾಗಿ ಮೀಸಲಾತಿ ಬೇಕಂತ ಹೇಳಿ ಪಂಚಮಸಾಲಿ ಲಿಂಗಾಯತ ಸಮಾಜದವರು ಹೋರಾಟ ಕೈಗೊಂಡಾಗ ಇದೇ ಕುರುಬ ಸಮುದಾಯ ಉಗ್ರವಾಗಿ ಪ್ರತಿಭಟನೆ ಮಾಡಿದ್ರು. ಏನಂತಂದ್ರಪ್ಪ ಅಂತಂದ್ರ, ಈ ಪ್ರಬಲ ಸಮಾಜ ನಮ್ಮಲ್ಲಿ ಬಂದ್ರೆ ನಮ್ಮನ್ನು ನುಂಗಿ ನೀರು ಕುಡಿತೈತಿ ಅಂದ್ರ ಅವ್ರು. ಹೌದಿಲ್ಲ? ಅವ್ರಿಗೆ ಒನ್ನೆ. ಮತ್ ಇನ್ನು ಹೇಳತ್ತೇವ್ ನಾವು, ಮತ್ ನೀವು ಬಂದ್ರೆ ನಮ್ಮನ್ನ ನಾವೆಲ್ಲಿ ನಾವ್ ಯಾರು ಏನು ನಮ್ಮನ್ನ ನುಂಗಿ ನೀರು ಕುಡಿತೀರಲ್ಲೋ. ಅದಕ್ಕ ನಾವೆಲ್ಲ ಶೋಷಿತ ಸಮುದಾಯದವರು. ನಾವೇನಂತೀವಿ, ನೀವು ಹಿಂದುಳಿದವ್ರದಾದ್ರೆ ನೀವು ಅಲ್ಲೇ ಇರ್ರಿ, ನಾವೆಲ್ಲದವಲ್ಲ ನಾವಿಲ್ಲಿ ಇರ್ತೇವೆ. ವಿನಾಕಾರಣ ಈಗ ನೋಡಿ, ಎಲ್ಲಾ ಸಮುದಾಯಗಳನ್ನು ತಂತಂದು ನೀವು ಉಪ್ಪಾರ ಯಾಕೆ, ಯಾವ ರೀತಿ ಇವ ಕುಲಶಾಸ್ತ್ರೀಯ ಅಧ್ಯಯನ ಇಲ್ಲ, ಬುಡಕಟ್ಟು ಲಕ್ಷಣಗಳಿಲ್ಲ. ನೀವು ಏನ್ ನಿಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಲಾಭಕ್ಕಾಗಿ ಎಲ್ಲಾ ತಂತಂತಂತಂದು ಈ ವಾಲ್ಮೀಕಿ ಸಮಾಜದ ಪಟ್ಟಿಯೊಳಗೆ ನೀವು ಸೇರ್ಸಾಕತ್ರ, ಎಸ್ಟಿ ಪಟ್ಟಿಯೊಳಗೆ ಸೇರ್ಸಾಕತ್ರ, ಈ ನಮ್ಮ ಜನ ಎಲ್ಲಿ ಹೋಗ್ಬೇಕು? ನಾನು ಒಂದೇ ವಿನಂತಿ ಮಾಡ್ತೇನೆ ರಾಜ್ಯ ಸರ್ಕಾರಕ್ಕೆ, ಸಾಹೇಬ್ರ, ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮ ಅಥವಾ ಎಸ್ಟಿಗೆ ಮೀಸಲಿರ್ತಕ್ಕಂಥ ದುಡ್ಡಿನಲ್ಲಿ ನಮ್ಮ ಜನ ಎಷ್ಟು ಪಡ್ಕೊಂಡಾರ, ನಮ್ಮ ಜನರ ಹಳ್ಳಿಗಳಲ್ಲಿ ನೀವು ಒಂದು ಸರ್ವೆ ಮಾಡ್ರಿ. ಈಗ ಹೆಂಗ್ ಜಾತಿ ಗಣತಿ ಮಾಡ್ತಾ ಇದ್ದೀರಲ್ಲ ಸಾಮಾಜಿಕ ಸಮೀಕ್ಷೆ, ನಮ್ಮ ಸಾಮಾಜಿಕ ಸಮೀಕ್ಷೆ ಮಾಡ್ರಿ. ಎಷ್ಟು ಜನ ನೌಕರಿ ಹೋಗ್ತಾರ, ಎಷ್ಟು ಜನ ಉನ್ನತ ಅಧಿಕಾರಿಗಳು ಅದಾರ, ಎಷ್ಟು ಜನರ ಮನೆಗಳು ಅದಾವ, ಎಷ್ಟು ಜನರ ನೌಕರಿ ಅದಾವ ಅನ್ನೋದು ಸರ್ವೆ ಮಾಡ್ರಿ. ನಮ್ಮ ಜನ ಸದೃಢ ಅದಾರ, ಲಾಭದಾಯಕ ಉದ್ಯೋಗ ಅದಾರ, ಎಲ್ಲಾ ರೀತಿಯಿಂದ ನಮ್ಮ ಜನ ಆರ್ಥಿಕ ದೃಷ್ಟಿಯಿಂದ ಸದೃಢ ಅದಾರ ಅಂತ ಅಂದ್ರೆ ಅವಾಗ ಬೇಕಾದ್ರೆ ಇನ್ನೊಬ್ರು ನೀವು ಸೇರಿದ್ರಿ.
ಒಂದು ನಮ್ಮ ವಾಲ್ಮೀಕಿ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಈಗಾಗಲೇ ಸಾಕಷ್ಟು ಹಿಂದೆ ಹೋಗಿದೆ. ನಮ್ದ ಹಿಂದಿನ ಕಾಲದಿಂದ ನೀವು ನೋಡ್ಬೇಕಾದ್ರೆ ಹಲಗಲಿ ಬೇಡರ ದಂಗೆ ಆಗಿರ್ಬೋದು, ಆಮೇಲೆ ವೀರ ಸಿಂಧೂರ್ ಲಕ್ಷ್ಮಣ ಹೋರಾಟ ಆಗಿರ್ಬೋದು, ಆಮೇಲೆ ವೀರ ಮದಕರಿ ನಾಯಕರಾಗಿರ್ಬೋದು. ನಾವು 77 ಪಾಳೆಗಾರರು ರಾಜ್ಯದಲ್ಲಿ, ದೇಶದಲ್ಲಿ ನಮ್ಮದೇ ಆದಂತ ಒಂದು ಇತಿಹಾಸವನ್ನ ಮಾಡಿದೀವಿ. ಇಂತಹ ಒಂದು ಇತಿಹಾಸವನ್ನು ಮಾಡಿದಂತ ನಮ್ಮದೇ ಒಂದು ಸಮಾಜ, ನಾವು ವೀರ ಮತ್ತು ಶೂರತ್ವಕ್ಕೆ ಹೆಸರಾದಂತವ್ರು. ಈಗ ನಮ್ಮ ಹಕ್ಕುಗಳನ್ನ ಈಗ ನೀವು ಕಸಿದುಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡ್ರಿ. ನಾವು ಇನ್ನೂ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇನ್ನೂ ನಾವು ಬಲಾಢ್ಯರಾಗಬೇಕಾಗಿದೆ. ನಮ್ಮ ಮುಂದಿನ ಪೀಳಿಗೆ ಮುಂದೆ ಬರಬೇಕಾಗಿದೆ. ಹೀಗಾಗಿ ಈಗ ಸರ್ಕಾರ ಏನ್ ಮಾಡಿದಪ್ಪ ಅಂದ್ರೆ, ರಾಜ್ಯ ಸರ್ಕಾರ 7.5 ಮೀಸಲಾತಿಯನ್ನ ಜಾರಿಗೊಳಿಸಿದೆ. ಆದ್ರೆ ಅದು ಏನಾಗಿಲ್ಲಪ್ಪ, ಇನ್ನೂ ಜಾರಿಗೆ ಬಂದಿಲ್ಲ. ಅದರಲ್ಲಿ ಕೆಲವೊಂದು ಉತ್ತರ ಕರ್ನಾಟಕದಲ್ಲಿ ಕೋಲಿ ಸಮಾಜ, ಆಮೇಲೆ ನಮ್ಮ ಈ ಕುರುಬ ಸಮಾಜ, ಸರ್ಕಾರಕ್ಕೆ ಮನವಿಯನ್ನ, ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಒಂದು ವಿಷಯ ಅಲ್ಲ. ಕಾರಣ
ಮೂಲ ನಿವಾಸಿಗಳಂದ್ರೆ ಬುಡಕಟ್ಟು ಜನಾಂಗ ಅಂತ ಹೇಳ್ಬೋದು. ಈ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಏನಿದೆಯಲ್ಲ, ಈ ನಮ್ಮ ಬುಡಕಟ್ಟು ಜನಾಂಗದ ಮೇಲೆ ಇದು ಮಲತಾಯಿ ಧೋರಣೆಯನ್ನ ತೋರ್ತಾ ಇದೆಯಲ್ಲ, ಇದು ಖಂಡನೀಯವಾಗಿದೆ. ಆಲ್ರೆಡಿ ನಾವು 3% ಇದ್ದವರು ಈಗ 7% ನಲ್ಲಿ ಬಂದಿದೆ. OBC ಇದ್ದವರು ಅವರು 15% ಇದೆ. ಅದನ್ನ ಅವರೆಲ್ಲ ಲಾಭ ಪಡಿತಾ ಇದ್ದಾರೆ. ಆ ಲಾಭ ಬಿಟ್ಟು ಈಗ ಮತ್ತೆ ನಮ್ಮ ಎಸ್ಟಿ ಜನಾಂಗದಲ್ಲಿ ಇವಾಗ 7% ನಲ್ಲಿ ನಾವು ಬರ್ತೀವಿ. ಇದನ್ನು ಬಲಾಢ್ಯ ಒಂದು ಪಂಗಡವಾಗಿದೆ. ಅದಂತಂದು ಈ ನಮ್ಮ ಎಸ್ಟಿ ಸಮಾಜದಲ್ಲಿ ಸೇರಿಸುವುದರಿಂದ ಇಲ್ಲಿ ನಮ್ಮಲ್ಲಿ ಮೂಲ ಎಲ್ಲಾ ಶಿಕ್ಷಣ ವಂಚಿತ ಆಗಿರೋ ಇನ್ನೂ ಜನ ಇದೆ, ಇನ್ನೂ ಬೆಳೀತಾ ಇರೋ ಜನ ಇದೆ, ಇನ್ನೂ ಬೆಳವಣಿಗೆ ಹೊಂದಿಲ್ಲ. ಅವ್ರ ಮೇಲೆ ನೀವು ಈ ಮಲ್ತಾಯಿ ಧೋರಣೆ ತೋರಿಸಿದ್ರೆ ಈ ಬೆಳೆಯೋ ಜನನೂ ಬೆಳೆಯಲ್ಲ. ಇದರಿಂದ ನಮ್ಮ ದೇಶಕ್ಕೆ ಒಂದು ಹಾನಿ ಆದಂಗೆ ಆಗ್ಬೋದು. ಸೊ ನಾವು ಕರ್ನಾಟಕ ರಾಜ್ಯ ಸರ್ಕಾರದವ್ರಿಗೆ ಹೇಳ್ತೀವಿ, OBC ನಲ್ಲಿ ಇದ್ದಾರೆ ಅವ್ರನ್ನ ಅಲ್ಲೇ ಇರ್ಲಿ ಬಿಡಿ, ನಮ್ಮ ಎಸ್ಟಿ ಅವರು ಒಂದು ಮುಂದೆ ಬೆಳೆಯಲು ಒಂದು ಅನುಕೂಲ ಮಾಡಿಕೊಡಿ ಅನ್ನೋದು ನಮ್ಮೊಂದು ರಾಜ್ಯ ಸರ್ಕಾರದ ಮನವಿ.